ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ದುರಂತದ ಬಗ್ಗೆ ಹೈಕೋರ್ಟ್ನಲ್ಲಿ ವಿಚಾರಣೆ ಆರಂಭವಾಗಿದೆ. ಹಂಗಾಮಿ ಮುಖ್ಯ ನ್ಯಾಯಮೂರ್ತಿ ವಿ ಕಾಮೇಶ್ವರ್ ರಾವ್ ಅವರ ನೇತೃತ್ವದಲ್ಲಿ ಹಾಗೂ ನ್ಯಾಯಮೂರ್ತಿ ಸಿಎಂ ಜೋಶಿ ಅವರ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ಆರಂಭವಾಗಿದೆ. ದುರಂತಕ್ಕೆ ಸಂಬಂಧಪಟ್ಟಂತೆ ಈವರೆಗೆ 5 ಪಿಐಎಲ್ಗಳು ದಾಖಲಾಗಿದೆ. ಒಟ್ಟು 5 ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ದಾಖಲಾಗಿದೆ. ಸುಮೋಟೋ ಕೇಸ್ ದಾಖಲು ಮಾಡಿಕೊಂಡಿರುವಂತಹ ಹೈಕೋರ್ಟ್ ಇದರ ವಿಚಾರಣೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಮಾಡುತ್ತೆ. ಪೊಲೀಸ್ ಇಲಾಖೆಯಿಂದ ಡಿಸಿಪಿ ಶೇಖರ್ ಅವರು ಆಗಮಿಸ್ತಾ ಇದ್ದಾರೆ. ಹೈಕೋರ್ಟ್ಗೆ ಕೇಂದ್ರ ವಿಭಾಗ ಡಿಸಿಪಿ ಶೇಖರ್ ಅವರು ಆಗಮಿಸಿದ್ದಾರೆ. ಎಸಿಪಿ ರಾಮಚಂದ್ರ ಹೈಕೋರ್ಟ್ಗೆ ಹಾಜರಾಗಿದ್ದಾರೆ. ಏನ್ ತಯಾರಿ ಇತ್ತಪ್ಪ ನಿನ್ನೆ? ಅಧಿಕಾರಿಗಳು ಏನ್ ಮಾಡ್ತಾ ಇದ್ರಿ? ಜನ ಸೇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಷ್ಟೊಂದು ಪ್ರಮಾಣದಲ್ಲಿ ಜನ ಹರಿದು ಬರ್ತಾ ಇರೋ ಬಗ್ಗೆ ಮಾಹಿತಿ ಇರಲಿಲ್ವಾ? ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಹೈಕೋರ್ಟ್ನಲ್ಲಿ ಉತ್ತರ ಕೊಡಬೇಕಾಗತ್ತೆ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಲ್ಲಿ ನಡೆದಂತಹ ಕಾಲ್ತುಳಿತ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಹೈಕೋರ್ಟ್ ಇದಕ್ಕೆ ಸಂಬಂಧಪಟ್ಟಂತೆ ಸುಮೋಟೋ ವಿಚಾರಣೆ ಕೈಗೆತ್ತಿಕೊಂಡಿತ್ತು. ಹಲವಾರು ಪಿಐಎಲ್ಗಳು ಕೂಡ ದಾಖಲಾಗಿದ್ದಾವೆ. ಈ ಸಾರ್ವಜನಿಕ ಹಿತಾಸಕ್ತಿಗಳ ಒಂದು ಅರ್ಜಿಗಳ ವಿಚಾರಣೆ ಆರಂಭ ಮಾಡುತ್ತೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ವಿಚಾರಣೆ ಆರಂಭವಾಗುತ್ತೆ. ಹಂಗಾಮಿ ಮುಖ್ಯ ನ್ಯಾಯಮೂರ್ತಿಗಳಾಗಿರುವಂತಹ ವಿ ಕಾಮೇಶ್ವರ್ ರಾವ್, ನ್ಯಾಯಮೂರ್ತಿ ಸಿಎಂ ಜೋಶಿ ಅವರ ವಿಭಾಗೀಯ ಪೀಠದಲ್ಲಿ ವಿಚಾರಣೆ ನಡೆಯುತ್ತೆ. ದುರಂತಕ್ಕೆ ಸಂಬಂಧಪಟ್ಟಂತೆ ಒಟ್ಟು 5 ಪಿಐಎಲ್ಗಳು ದಾಖಲಾಗಿದೆ. ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು 5 ಅರ್ಜಿಗಳು ದಾಖಲಾಗಿದ್ದಾವೆ. ಇನ್ನು ಸಮಸ್ಯೆ ಏನಾಗಿದೆ ಅದನ್ನ ಪರಿಗಣಿಸಿ ಕ್ರಮ ಕೈಗೊಳ್ಳಲಾಗುತ್ತೆ. ಅಸಲಿಗೆ ಏನಾಗಿತ್ತು ಅದನ್ನ ಮೊದಲು ನೋಡಬೇಕಾಗತ್ತೆ. ಕೋರ್ಟ್ ಏನೇ ನಿರ್ದೇಶನ ನೀಡಿದ್ರೂ ಕೂಡ ನಾವು ಕೈಗೊಳ್ಳೋದಕ್ಕೆ ಸಿದ್ಧ ಅಂತ ಎಜಿ ಅವರು ಹೇಳಿದ್ದಾರೆ. ರಾಜ್ಯ ಸರ್ಕಾರದ ಪರ ಎಜಿ ಶಶಿಕಿರಣ್ ಅವರು ಹೇಳಿದ್ದಾರೆ, ಸಮಸ್ಯೆ ಏನಾಗಿದೆ ಅದನ್ನ ಮೊದಲು ಪರಿಗಣಿಸ್ತೀವಿ. ಸಮಸ್ಯೆ ಏನಾಗಿತ್ತು ಅನ್ನುವಂಥದ್ದನ್ನ ಮೊದಲು ನೋಡಿ ಕೋರ್ಟ್ ಏನೇ ನಿರ್ದೇಶನ ಕೊಟ್ಟರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕ್ರಮ ಕೈಗೊಳ್ಳೋದಕ್ಕೆ ಸಿದ್ಧ ಅಂತ ಎಜಿ ಅವರು ಮಾತನಾಡಿದ್ದಾರೆ. ರಾಜ್ಯ ಸರ್ಕಾರದ ಪರ ಎಜಿ ಅವರು ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ರಾಜ್ಯ ಸರ್ಕಾರದ ಪರವಾಗಿ ಶಶಿಕಿರಣ್ ಶೆಟ್ಟಿ ಅವರು ಇದೀಗ ವಾದ ಮಂಡನೆ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವಿಚಾರಣೆ ಮಾಡೋದಕ್ಕೆ ಒಂದು ಆದೇಶ ಕೂಡ ಕೊಟ್ಟಿತ್ತು. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ನಾವು ಮೊದಲು ಏನಾಗಿದೆ ಅನ್ನುವಂಥದ್ದನ್ನ ನೋಡ್ತೀವಿ. ಏನಾಗಿದೆ ಅದನ್ನ ಪರಿಗಣಿಸಿ ಕ್ರಮ ಕೈಗೊಳ್ಳಲಾಗುತ್ತೆ. ಇನ್ನು ಅದೇ ರೀತಿಯಾಗಿ ಮಾನ್ಯ ನ್ಯಾಯಾಲಯ ಏನ್ ನಿರ್ದೇಶನ ಕೊಟ್ಟರು ಕೂಡ ಅದನ್ನ ನಾವು ಪಾಲಿಸೋದಕ್ಕೆ ಮುಂದಾಗ್ತೀವಿ.
ಏನೇ ಒಂದು ನಿರ್ದೇಶನಗಳನ್ನು ಕೊಟ್ಟರೂ ಕೂಡ ಅದರ ಬಗ್ಗೆ ಕ್ರಮ ಕೈಗೊಳ್ಳೋದಕ್ಕೆ ನಾವು ಸಿದ್ಧ ಅಂತ AG ಅವರು ವಾದ ಮಂಡನೆ ಮಾಡಿದ್ದಾರೆ. ರಾಜ್ಯ ಸರ್ಕಾರದ ಪರ ವಕೀಲ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡನೆ ಮಾಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಲಯ ಏನೆಲ್ಲ ಹೇಳುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಘಟನೆಗೆ ಸಂಬಂಧಪಟ್ಟಂತೆ ಪ್ರಾಥಮಿಕ ವರದಿಗಳು ಏನಾದರೂ ಸಿಕ್ಕಿದೆಯಾ, ಅದನ್ನು ಕೂಡ ಇಲ್ಲಿ ಪರಿಗಣಿಸಬೇಕಾಗತ್ತೆ. ಇನ್ನು ರಾಜ್ಯ ಸರ್ಕಾರ ಅದೇ ರೀತಿಯಾಗಿ ಪೊಲೀಸ್ ಅಧಿಕಾರಿಗಳ ತಯಾರಿ ಯಾವ ರೀತಿಯಾಗಿತ್ತು ಅದನ್ನು ಕೂಡ ಇಲ್ಲಿ ಕೋರ್ಟ್ ಕೇಳುತ್ತೆ. ನ್ಯಾಯಮೂರ್ತಿಗಳು ಅದನ್ನು ಕೂಡ ಇಲ್ಲಿ ಕೇಳ್ತಾರೆ. ಇಷ್ಟೊಂದು ಪ್ರಮಾಣದಲ್ಲಿ ಜನ ಬರ್ತಾ ಇರಬೇಕಾದ್ರೆ ಗೇಟ್ನಲ್ಲಿ ತಡೆದಿದ್ಯಾಕೆ? ಇಲ್ಲಿ ಸಹಜವಾಗಿ ಒಂದು ಪ್ರಶ್ನೆ ಬರುತ್ತೆ. ಇಷ್ಟೊಂದು ಪ್ರಮಾಣದಲ್ಲಿ ಜನ ಹರಿದು ಬರ್ತಾ ಇದ್ರೂ ಕೂಡ ಗೇಟ್ನಲ್ಲಿ ತಡೆದಿದ್ದಕ್ಕೆ ಈ ಒಂದು ಘಟನೆ ಸಂಭವಿಸಿರೋದು. ಏಕಾಏಕಿ ಜನ ಅಪಾರ ಪ್ರಮಾಣದಲ್ಲಿ ಗೇಟ್ ಹೊರಗಡೆ ಜಮಾಯಿಸ್ತಾ ಇದ್ದಂತೆ ಎಲ್ಲರನ್ನ ತಡೆದು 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 ಕೊನೆಗೆ ಏಕಾಏಕಿ ಗೇಟ್ ಓಪನ್ ಮಾಡಲಾಗಿತ್ತು. ಈ ಗೇಟ್ ಆಕಸ್ಮಿಕವಾಗಿ ಏಕಾಏಕಿ ಗೇಟ್ ಓಪನ್ ಮಾಡ್ತಾ ಇದ್ದಂತೆ ಸಹಜವಾಗಿ ಒಳಗಡೆ ನುಗ್ಗೋದಕ್ಕೆ ಪ್ರಯತ್ನ ಮಾಡಿದ್ರು. ಈಗ ಅಪಾರ ಪ್ರಮಾಣದಲ್ಲಿ ನೀರು ಡ್ಯಾಮಲ್ಲಿ ತುಂಬಿಟ್ಟು ಒಂದೇ ಒಂದು ಗೇಟ್ ಓಪನ್ ಮಾಡಿದ್ರೆ ಯಾವ ರೀತಿಯಾಗಿರುತ್ತೆ ಗೊತ್ತಾ? ಅದೇ ರೀತಿಯಾಗಿ ಥೇಟು ಅಪಾರ ಪ್ರಮಾಣದಲ್ಲಿ ಜನಸಾಗರ ಹರಿದು ಬಂದು ಗೇಟ್ ತಳ್ಳುತ್ತಾ ಇದ್ರು. ಆದರೆ ಗೇಟ್ ಓಪನ್ ಮಾಡೋದಕ್ಕೆ ಯಾರು ಕೂಡ ಮುಂದಾಗ್ಲಿಲ್ಲ. ಕೊನೆಗೆ ಗೇಟ್ ಓಪನ್ ಮಾಡಿದಾಗ ಅಪಾರ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಇನ್ನು ಆಂಬ್ಯುಲೆನ್ಸ್ ಹಾಗೂ ವೈದ್ಯಕೀಯ ಸಿಬ್ಬಂದಿಗಳು ಇರಬೇಕಾಗಿತ್ತಲ್ವಾ ಸ್ಥಳದಲ್ಲಿ? ಮೆಡಿಕಲ್ ಏನಿತ್ತಪ್ಪ ಅಲ್ಲಿಗೆ? ಹಾಗಾದ್ರೆ ಇಂತಹ ಕಾರ್ಯಕ್ರಮಕ್ಕೆ SOP ಇರಬೇಕಲ್ವಾ, ಮೆಡಿಕಲ್ ವ್ಯವಸ್ಥೆ ಇರಬೇಕಲ್ವಾ ಸ್ಥಳದಲ್ಲಿ ಅಂತ ನ್ಯಾಯಮೂರ್ತಿ ಕಾಮೇಶ್ವರ್ ರಾವ್ ಅವರು ಪ್ರಶ್ನೆ ಮಾಡಿದ್ದಾರೆ. ಕಾಲ್ತುಳಿತ ಆದಾಗ ಏನ್ ಮಾಡಬೇಕು ಅಂತ ಸಿದ್ಧತೆಗಳು ಕೂಡ ಇರಬೇಕಲ್ವೇ? ಮುಂಜಾಗ್ರತಾ ಕ್ರಮಗಳನ್ನ ಏನಾದರೂ ಪಾಲಿಸಿದ್ರಾ ನೀವು? ಏನ್ ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ರಿ? ಆಂಬ್ಯುಲೆನ್ಸ್ ಇತ್ತ ಸ್ಥಳದಲ್ಲಿ? ಅದೇ ರೀತಿ ಇಷ್ಟೊಂದು ಪ್ರಮಾಣದಲ್ಲಿ ಜನ ಬರ್ತಾ ಇರಬೇಕಾದ್ರೆ ಜನರನ್ನ ಸರತಿ ಸಾಲಿನಲ್ಲಿ ಬರುವಂತೆ ಏನಾದರೂ ಒಂದು ವ್ಯವಸ್ಥೆ ಇರಬೇಕಾಗಿತ್ತು. ಅಥವಾ ಇಲ್ಲ ಅಪಾರ ಪ್ರಮಾಣದಲ್ಲಿ ಜನ ಬರ್ತಾ ಇದ್ದಾರೆ ಅಂತಂದ್ರೆ ಸ್ಟೇಡಿಯಂ ಒಳಗಡೆನಾದ್ರೂ ಬಿಡುವಂತಹ ಕೆಲಸಕ್ಕೆ ಮುಂದಾಗಬೇಕಾಗಿತ್ತು. ಏಕಾಏಕಿ ಗೇಟ್ ಓಪನ್ ಮಾಡಿದ್ದಕ್ಕೆ ಈ ಒಂದು ಘಟನೆ ಸಂಭವಿಸ್ತು. ಆದರೆ ಈ ಸಂಪೂರ್ಣ ಕಾರ್ಯಕ್ರಮ ಆಯೋಜನೆ ಮಾಡೋದಕ್ಕಿಂತ ಮುಂಚೆ ಮುಂಜಾಗ್ರತಾ ಕ್ರಮಗಳನ್ನ ಏನ್ ಕೈಗೊಂಡಿದ್ರಿ ತಾವು? ಇದರ ಜೊತೆ ಜೊತೆಗೆ ಯಾವ ಕ್ರಮಗಳನ್ನ ನೀವು ಪಾಲಿಸಿದ್ದೀರಾ ಅದನ್ನ ಹೇಳಿ ಅಂತ ಇದೀಗ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ನ್ಯಾಯಮೂರ್ತಿಗಳಾಗಿರುವಂತಹ ಕಾಮೇಶ್ವರ್ ರಾವ್ ಅವರು ಈ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಕಾಲ್ತುಳಿತ ಆದಂತಹ ಸಂದರ್ಭದಲ್ಲಿ ಏನು ಮಾಡಬೇಕು? ಒಂದು ವೇಳೆ ಆದ್ರೆ ಏನೋ ಒಂದು ಮೆಡಿಕಲ್ ಎಮರ್ಜೆನ್ಸಿ ಬಂತು, ಅಥವಾ ಯಾವುದಾದ್ರೂ ಒಂದು ಅವಘಡಗಳಾಯ್ತಪ್ಪ, ಯಾಕಂದ್ರೆ ಸರಿಸುಮಾರು 35,000ಗಳ ಆಸನದ ಒಂದು ಕೆಪಾಸಿಟಿ ಇರುವ ಸ್ಟೇಡಿಯಂ ಅಂತ ಅಂದುಕೊಂಡ್ರು ಮೆಡಿಕಲ್ ಸೇವೆ ಇರಲೇಬೇಕು. 34,600 ಜನರಿಗಷ್ಟೇ ಸ್ಟೇಡಿಯಂ ಒಳಗಡೆ ವ್ಯವಸ್ಥೆ ಇದೆ. 33,000 ಜನರಿಗೆ ಅಷ್ಟೇ ಟಿಕೆಟ್ ಕೊಟ್ಟಿದ್ದಾರೆ. ಟಿಕೆಟ್ ಕೊಟ್ಟಿರೋದು 33,000 ಜನರಿಗೆ. ಆದರೆ ನಿನ್ನೆ 2.5 ಲಕ್ಷ ಜನ ಬಂದಿದ್ರು. ರಾಜ್ಯ ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. 34,600 ಜನರಿಗಷ್ಟೇ ಸ್ಟೇಡಿಯಂನ ಒಳಗಡೆ ವ್ಯವಸ್ಥೆ ಇದೆ. ಟಿಕೆಟ್ ಕೊಟ್ಟಿರೋದು 33,000 ಜನರಿಗೆ ಮಾತ್ರ. 33,000 ಜನರಿಗೆ ಮಾತ್ರ ಟಿಕೆಟ್ ಕೊಟ್ಟಿದ್ದಾರೆ. ಆದರೆ ನಿನ್ನೆ ಬಂದಿದ್ದು ಮಾತ್ರ 2.5 ಲಕ್ಷ ಜನ ಬಂದಿದ್ರು ಅಂತ ರಾಜ್ಯ ಸರ್ಕಾರದ ಪರವಾಗಿ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡನೆ ಮಾಡ್ತಾ ಇದ್ದಾರೆ. ಏನು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬೇಕಾಗಿತ್ತು ತಗೊಂಡಿದ್ದಾರೆ. 34,600 ಜನ ಒಳಗಡೆ ಕೂತ್ಕೊಳ್ಳೋದಕ್ಕೆ ಆಸನ ವ್ಯವಸ್ಥೆ ಇದೆ. ಈ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಸರಿಸುಮಾರು 33,000 ಜನರಿಗೆ ಮಾತ್ರ ಟಿಕೆಟ್ ಕೊಟ್ಟಿದ್ದಾರೆ. 33,000 ಜನರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಆದರೆ ಬಂದಿದ್ದು ಮಾತ್ರ 2.5 ಲಕ್ಷ ಜನ, 2,50,000ದಷ್ಟು ಜನ ಬಂದ್ರು ಅಂತ ಶಶಿಕಿರಣ್ ಶೆಟ್ಟಿ ಅವರು ಇದರ ಬಗ್ಗೆ ವಾದ ಮಂಡನೆ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರದ ಪರವಾಗಿ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಇನ್ನು ಇಲ್ಲಿ ನ್ಯಾಯಾಲಯ ಕೂಡ ಪ್ರಶ್ನೆಗಳನ್ನ ಮಾಡ್ತು, ನ್ಯಾಯಮೂರ್ತಿಗಳು ಕೂಡ ಪ್ರಶ್ನೆ ಮಾಡಿದ್ರು. ಆಯ್ತು, ಆಯೋಜನೆ ಆಗ್ತಾ ಇದೆ ಕಾರ್ಯಕ್ರಮ ಅಂತಂದ ಮೇಲೆ ಮುನ್ನೆಚ್ಚರಿಕಾ ಕ್ರಮಗಳಿರಬೇಕು. ಮುನ್ನೆಚ್ಚರಿಕೆ ಕ್ರಮವಾಗಿ ಏನು ಕ್ರಮ ಕೈಗೊಂಡಿದ್ರಿ ನೀವು, ತಯಾರಿ ಏನಿತ್ತು ಅನ್ನುವಂತಹ ಪ್ರಶ್ನೆಗಳನ್ನ ನ್ಯಾಯಮೂರ್ತಿಗಳು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ಪರ ವಕೀಲ ಶಶಿಕಿರಣ್ ಶೆಟ್ಟಿ ಅವರು ವಾದ ಮಂಡನೆ ಮಾಡಿದ್ದಾರೆ. ಇನ್ನು ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಮಾಡುವಾಗ ಪೂರ್ವ ಸಿದ್ಧತೆ ಏನಿತ್ತು ಹಾಗಾದ್ರೆ ಅಂತ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಟಿಕೆಟ್ ಹಂಚಿಕೆ ಮಾಡುತ್ತೆ, ರಾಯಲ್ ಚಾಲೆಂಜರ್ಸ್ ಟಿಕೆಟ್ ಹಂಚಿಕೆ ಮಾಡುತ್ತೆ, ಸ್ಟೇಡಿಯಂನಲ್ಲಿ ಎಲ್ಲ ವ್ಯವಸ್ಥೆ ಅವರೇ ಮಾಡ್ತಾರೆ. ಟಿಕೆಟ್ ವಿಚಾರವಾಗಿ ತಡವಾಗಿ ಘೋಷಣೆ ಆಯಿತು, ಫ್ರೀ ಎಂಟ್ರಿಯಾಗಿ ಜನರ ನೂಕು ನುಗ್ಗಲು ಹೆಚ್ಚಳವಾಯಿತು ಅಂತ ಎಜಿ ಅವರು ತಮ್ಮ ವಾದ ಮಂಡನೆ ಮಾಡಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳು ಕೂಡ ಪ್ರಶ್ನೆ ಮಾಡಿದ್ರು. ಆಯಿತು, ಈ ರೀತಿಯಾಗಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ರಿ, ಆದರೆ ಈ ರೀತಿ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಬೇಕಾದ್ರೆ ಏನಾದ್ರೊಂದು ಮುನ್ನೆಚ್ಚರಿಕಾ ಕ್ರಮ ಇರಬೇಕಲ್ವೇ? ಪೂರ್ವ ಸಿದ್ಧತೆ ಏನಿತ್ತು ಹಾಗಾದ್ರೆ ನಿಮ್ದು? ಒಂದು ಕಾರ್ಯಕ್ರಮ ಇದೆ ನಡೀತಾ ಇದೆ ಅಂತಂದ ಮೇಲೆ, ಭಾರಿ ಪ್ರಮಾಣದಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತಂದ ಮೇಲೆ ಪೂರ್ವ ಸಿದ್ಧತೆ ಏನ್ರಿ ಮಾಡ್ಕೊಂಡಿದ್ರಿ ಅಂತ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ರು. ಇದಕ್ಕೆ ಸರ್ಕಾರದ ಪರ ವಕೀಲ ಶಶಿಕಿರಣ್ ಶೆಟ್ಟಿ ಅವರು ಸರ್ಕಾರದ ಪರವಾಗಿ ವಾದ ಮಂಡನೆ ಮಾಡಿದ್ರು. ರಾಯಲ್ ಚಾಲೆಂಜರ್ಸ್ ಟಿಕೆಟ್ ಹಂಚಿಕೆ ಮಾಡುತ್ತೆ, ನಾವು ಟಿಕೆಟ್ ಹಂಚಿಕೆ ಮಾಡಲ್ಲ ಮಹಾಸ್ವಾಮಿ, ಟಿಕೆಟ್ ಹಂಚಿಕೆ ಮಾಡುವಂಥದ್ದು ರಾಯಲ್ ಚಾಲೆಂಜರ್ಸು. ಸ್ಟೇಡಿಯಂನಲ್ಲಿ ಎಲ್ಲ ವ್ಯವಸ್ಥೆಗಳೇನಿತ್ತು ಅದನ್ನು ಅವರೇ ಮಾಡುತ್ತಾರೆ, ಆ ವಿಚಾರ ನಮಗೆ ಸಂಬಂಧಪಟ್ಟಿದ್ದಲ್ಲ. ಟಿಕೆಟ್ ವಿಚಾರವಾಗಿ ತಡವಾಗಿ ಘೋಷಣೆಯಾಯಿತು. ಈ ಟಿಕೆಟ್ ಕೊಡುವ ವಿಚಾರ ಏನಿದೆ ಇದು ಸ್ವಲ್ಪ ತಡವಾಗಿ ಘೋಷಣೆಯಾಯಿತು. ಮುಂಚೆ ಫ್ರೀಯಾಗಿ ಎಂಟ್ರಿ ಅನ್ನುವಂತಹ ವಿಚಾರ ಹೊರಗಡೆ ಎಲ್ಲ ಕಡೆಗಳಲ್ಲೂ ಕೂಡ ಗೊತ್ತಾಗುತ್ತೆ. ಹೀಗಾಗಿ ನೂಕು ನುಗ್ಗಲು ಹೆಚ್ಚಾಯಿತು ಅಂತ ವಾದ ಮಂಡನೆ ಮಾಡಿದ್ದಾರೆ. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಎಷ್ಟು ಗೇಟ್ಗಳಿವೆ ಅಂತ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ AG Shashikiran Shetty ಅವರು ಉತ್ತರ ಕೊಟ್ಟರು. ಒಟ್ಟು 21 ಗೇಟ್ಗಳಿದ್ದಾವೆ. ಹೊರ ರಾಜ್ಯದ ಅಭಿಮಾನಿಗಳು ಕೂಡ ಬಂದಿದ್ರು. 21 ಗೇಟ್ಗಳಲ್ಲಿ 3 ಗೇಟ್ಗಳನ್ನ ಓಪನ್ ಮಾಡಿದ್ದೇ ಈ ಒಂದು ಅನಾಹುತಕ್ಕೆ ಕಾರಣವಾಯಿತು ಅಂತ AG ಅವರು ವಾದ ಮಂಡನೆ ಮಾಡಿದ್ದಾರೆ. 21 ಗೇಟ್ಗಳಲ್ಲಿ ಕೇವಲ 3 ಗೇಟ್ಗಳನ್ನ ಮಾತ್ರ ಓಪನ್ ಮಾಡಿದ್ರು. 3 ಗೇಟ್ಗಳನ್ನ ಓಪನ್ ಮಾಡಿದ್ದೇ ಈ ಅನಾಹುತಕ್ಕೆ ಕಾರಣವಾಗಿದೆ ಅಂತ AG ಅವರು ವಾದ ಮಂಡನೆ ಮಾಡಿದ್ದಾರೆ. ಇನ್ನು ನ್ಯಾಯಮೂರ್ತಿಗಳು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಆಯಿತು, ಈ ಒಂದು ದುರಂತ ಏನೋ ಸಂಭವಿಸ್ತು ನಿಜ, ಗೇಟ್ಗಳು ಎಷ್ಟ್ರಿ ಇತ್ತು ಅಲ್ಲಿ, ಎಲ್ಲ ಗೇಟ್ಗಳನ್ನ ತೆರೆಯೋದಕ್ಕೆ ಏನಾಗಿತ್ತು, 21 ಗೇಟ್ಗಳು ಇತ್ತು ಅಂತ ಅಲ್ಲಿ ಶಶಿಕಿರಣ್ ಶೆಟ್ಟಿ ಅವರು ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕೊಟ್ಟರು. ಇದರಲ್ಲಿ 3 ಗೇಟ್ಗಳನ್ನ ಮಾತ್ರ ಓಪನ್ ಮಾಡಲಾಗಿತ್ತು ಅನ್ನುವಂತಹ ವಿಚಾರ ಈಗ ನ್ಯಾಯಮೂರ್ತಿಗಳ ಮುಂದೆ ಪ್ರಸ್ತುತಪಡಿಸಿದ್ದಾರೆ. 3 ಗೇಟ್ಗಳನ್ನ ಮಾತ್ರ ಓಪನ್ ಮಾಡಲಾಗಿತ್ತು. ಈ 3 ಗೇಟ್ಗಳನ್ನ ಓಪನ್ ಮಾಡಿದ್ದೇ ಈ ಅನಾಹುತ ಸಂಭವಿಸೋದಕ್ಕೆ ಕಾರಣವಾಯಿತು ಅಂತ ನ್ಯಾಯಮೂರ್ತಿಗಳಿಗೆ ಶಶಿಕಿರಣ್ ಶೆಟ್ಟಿ ಅವರು ಉತ್ತರ ಕೊಟ್ಟಿದ್ದಾರೆ. ಇನ್ನು ಟಿಕೆಟ್ ಹಂಚಿಕೆ ಮಾಡಿದ್ದು ನಾವಲ್ಲ, ಟಿಕೆಟ್ ಹಂಚಿಕೆ ಮಾಡುವಂತಹ ವಿಚಾರ ನಂತರ ಬರುತ್ತೆ, ಆದರೆ ಅದಕ್ಕೂ ಮುಂಚೆ ಉಚಿತ ಅನ್ನುವಂತಹ ವಿಚಾರ ಇತ್ತು. ಇನ್ನು ಸರಿಸುಮಾರು 33,000 ಜನರಿಗೆ ಟಿಕೆಟ್ ಕೊಡಲಾಗಿದೆ, ಆದರೆ ಬಂದಿದ್ದು 2,50,000 ಜನ. ಕೇವಲ ಕರ್ನಾಟಕ ಮಾತ್ರವಲ್ಲ, ಹೊರ ರಾಜ್ಯದಿಂದಲೂ ಜನ ಬಂದಿದ್ರು. ಹೀಗಾಗಿ ಈ ಅನಾಹುತ ಸಂಭವಿಸ್ತು ಅಂತ ನ್ಯಾಯಮೂರ್ತಿಗಳಿಗೆ ಉತ್ತರ ಕೊಟ್ಟಿದ್ದಾರೆ. 21 ಗೇಟ್ಗಳಿತ್ತು ಚಿನ್ನಸ್ವಾಮಿ ಕ್ರೀಡಾಂಗಣದ್ದು, ಆದರೆ ಓಪನ್ ಆಗಿದ್ದು ಮಾತ್ರ 3 ಗೇಟ್ಗಳು. ಹೀಗಾಗಿ ಮಹಾಸ್ವಾಮಿ 3 ಗೇಟ್ಗಳನ್ನ ಓಪನ್ ಮಾಡಿದ್ದೇನಿದೆ, ಇದೇ ಕಾರಣಕ್ಕಾಗಿ ಈ ಅನಾಹುತ ಸಂಭವಿಸ್ತು. ಸ್ಥಳದಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಸಿದ್ಧತೆಗಳು ಇರಲಿಲ್ಲ. ಈ ವಿಚಾರದಿಂದ ಗೊತ್ತಾಗುವಂಥದ್ದು ಮುನ್ನೆಚ್ಚರಿಕೆ ಕ್ರಮವಾಗಿ ಯಾವುದೇ ರೀತಿಯಲ್ಲೂ ಕೂಡ ತಯಾರಿ ಇರಲಿಲ್ಲ ಅನ್ನುವಂಥದ್ದು ಗೊತ್ತಾಗತ್ತೆ. ಯಾಕಂದ್ರೆ 21 ಗೇಟ್ಗಳು, 21 ಗೇಟ್ಗಳನ್ನ ಏನಾದರೂ ಅಟ್ಲೀಸ್ಟ್ ಅರ್ಧದಷ್ಟು ಗೇಟ್ಗಳನ್ನ ಓಪನ್ ಮಾಡಿದ್ರೂ ಕೂಡ ಇಂತಹ ಒಂದು ದುರಂತ ಸಂಭವಿಸ್ತಾ ಇರ್ಲಿಲ್ವೇನೋ. ಆದರೆ ಕೇವಲ 3 ಗೇಟ್ಗಳನ್ನ ಓಪನ್ ಮಾಡಿದ್ದೇ ಈ ಒಂದು ಅನಾಹುತಕ್ಕೆ ಕಾರಣವಾಗಿದೆ.
AG Shashikiran Shetty ಅವರು ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳಿಗೆ ಉತ್ತರ ಕೊಟ್ಟಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳು ಕೂಡ ಯಾವಾಗ ಈ ರೀತಿಯಾಗಿ ಆದಂತಹ ಒಂದು ಘಟನೆ ನಡೀತು ಅಂತ ಗೊತ್ತಾಯಿತು, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಟೇಡಿಯಂನ ಕೆಪಾಸಿಟಿ, ಟಿಕೆಟ್ ವಿಚಾರ, ಮತ್ತೊಂದೆಡೆ ಗೇಟ್ಗಳಿಗೂ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿದ್ದಾರೆ. ಸ್ಟೇಡಿಯಂನಲ್ಲಿ ಇದ್ದಂತಹ ಕೆಪಾಸಿಟಿ ಬಗ್ಗೆಯೂ ಕೂಡ ಪ್ರಶ್ನೆ ಮಾಡಿದ್ರು. ಇನ್ನು AG Shashikiran Shetty ಅವರು ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರ ಕೊಟ್ಟಿದ್ದಾರೆ. ಇಲ್ಲ ಮಹಾಸ್ವಾಮಿ, 21 ಗೇಟ್ಗಳಿತ್ತು, ಓಪನ್ ಮಾಡಿದ್ದು ಕೇವಲ 3 ಗೇಟ್ಗಳು. ಸರಿಸುಮಾರು 34,600 ಜನ ಒಳಗಡೆ ಕೂತ್ಕೊಳ್ಳೋದಕ್ಕೆ ಅವಕಾಶ ಇದೆ. ಆದರೆ ಟಿಕೆಟ್ಗಳು ಕೊಟ್ಟಿರುವಂಥದ್ದು ಕೇವಲ 33,000 ಮಾತ್ರ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಹರಿದು ಬಂದರು. 2,50,000ದಷ್ಟು ಜನ ಬಂದರು. ಅಂದರೆ ಸರಿಸುಮಾರು 7-8 ಪಟ್ಟು ಜನ ಬಂದಿದ್ರಿಂದಾಗಿ ಈ ರೀತಿಯಾದಂತಹ ಒಂದು ಘಟನೆ ಸಂಭವಿಸಿದೆ. ಇನ್ನು ಎಲ್ಲ ಗೇಟ್ಗಳನ್ನ ಓಪನ್ ಮಾಡಿದ್ರೆ ಈ ಅವಘಡ ಸಂಭವಿಸ್ತಾ ಇರ್ಲಿಲ್ವೇನೋ, ಈ ದುರಂತ ಸಂಭವಿಸ್ತಿರ್ಲಿಲ್ವೇನೋ. ಆದರೆ ಕೇವಲ 3 ಗೇಟ್ಗಳನ್ನ ಓಪನ್ ಮಾಡಿದ್ದೇ ಈ ಅನಾಹುತಕ್ಕೆ ಕಾರಣ ಆಗಿದೆ ಅಂತ ನ್ಯಾಯಮೂರ್ತಿಯವರಿಗೆ ಶಶಿಕಿರಣ್ ಶೆಟ್ಟಿ ಅವರು ಉತ್ತರ ಕೊಟ್ಟಿದ್ದಾರೆ. ಇನ್ನು ಮತ್ತೊಂದೆಡೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳು ಮತ್ಯಾವ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ವಿಚಾರಣೆ ಈಗ ನಡೀತಾ ಇದೆ. 5 PILಗಳು ಕೂಡ ದಾಖಲಾಗಿದ್ದಾವೆ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಗಳು ಕೂಡ ದಾಖಲಾಗಿದೆ. ಹೀಗಾಗಿ ನ್ಯಾಯಾಲಯದ ಒಂದು ಆದೇಶ ಯಾವ ರೀತಿಯಾಗಿ ಇರುತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ AG Shashikiran Shetty ಅವರು ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನ್ಯಾಯಮೂರ್ತಿಯವರಿಗೆ ಏನೇ ನಿರ್ದೇಶನ ಕೊಟ್ಟರೂ ಕೂಡ ಅದನ್ನು ಪಾಲಿಸೋದಕ್ಕೆ ನಾವು ಸಿದ್ಧರಿದ್ದೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ನ್ಯಾಯಮೂರ್ತಿಗಳು ಏನೆಲ್ಲ ನಿರ್ದೇಶನಗಳನ್ನು ಕೊಡ್ತಾರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇತ್ತ ರಾಜ್ಯ ಸರ್ಕಾರವು ಕೂಡ ತನಿಖೆ ಮಾಡುವಂತಹ ಮಾತುಗಳನ್ನು ಆಡಿತ್ತು. 15 ದಿನಗಳ ಒಳಗಾಗಿ ತನಿಖೆ ಮಾಡಿ ವರದಿ ಕೊಡುವಂತೆ ಸೂಚನೆ ಕೊಟ್ಟಿದ್ರು. ಹೀಗಾಗಿ ವರದಿ ಬಂದ ಬಳಿಕ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳೋದಕ್ಕೆ ಇಲ್ಲಿ ಅನುಕೂಲವಾಗತ್ತೆ. ಸದ್ಯ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಈಗ ಪ್ರಕರಣ ಹೈಕೋರ್ಟ್ ಮೆಟ್ಟಿಲೇರಿದೆ. ಇದಕ್ಕೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿಗಳು ವಿಚಾರಣೆ ಕೂಡ ಆರಂಭ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಸರ್ಕಾರದ ಪರ ವಕೀಲರಿಗೆ ಸಾಕಷ್ಟು ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾರೆ. ಪೂರ್ವ ತಯಾರಿಗಳು ಏನಿತ್ತು ಈ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಅಂತ, ಪೂರ್ವ ತಯಾರಿಗಳನ್ನ ಏನ್ ಮಾಡ್ಕೊಂಡಿದ್ರಿ ಅಂತ ನ್ಯಾಯಮೂರ್ತಿಗಳು ಪ್ರಶ್ನೆ ಮಾಡಿದ್ದಾರೆ.
ಇದರ ಜೊತೆ ಜೊತೆಗೆ ಎಷ್ಟು ಗೇಟ್ಗಳಿತ್ತು, ಅದರಲ್ಲಿ ಎಷ್ಟು ಗೇಟ್ಗಳನ್ನು ಓಪನ್ ಮಾಡಲಾಗಿತ್ತು, ಸ್ಥಳದಲ್ಲಿ ಮೆಡಿಕಲ್ಗೆ ಸಂಬಂಧಪಟ್ಟಂತೆ, ಅಂದರೆ ಅಷ್ಟೊಂದು ಜನ ಸೇರ್ತಾ ಇದ್ದಾರೆ ಅಂತಂದರೆ ಏನಾದರೂ ಒಂದು ಅವಘಡಗಳಾದರೆ ಅದಕ್ಕೆ ಸಂಬಂಧಪಟ್ಟಂತೆ ಏನು ತಯಾರಿ ಮಾಡ್ಕೊಂಡಿದ್ರಿ? ಒಂದು ವೇಳೆ ಕಾಲ್ತುಳಿತದಂತಹ ಘಟನೆಗಳು ನಡೆದ್ರೆ, ಏನಾದರೂ ಒಂದು ಅವಘಡಗಳಾದರೆ ಅದನ್ನು ಎದುರಿಸೋದಕ್ಕೆ ಏನು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡಿದ್ರಿ? ಜೊತೆ ಜೊತೆಗೆ ಸ್ಥಳದಲ್ಲಿ ಮೆಡಿಕಲ್ ಟೀಮ್ ಯಾಕಿರಲಿಲ್ಲ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಕೂಡ ನ್ಯಾಯಮೂರ್ತಿಗಳು ಮಾಡಿದ್ದಾರೆ.